ಯಕ್ಷಗಾನ ಕಲೆಯನ್ನು ದೇಶದ ಮಾಜಿ ಪ್ರಧಾನಿ ಇಂದಿರಾಗಾಂಧಿಯವರ ಮನೆಯಲ್ಲಿ ಮತ್ತು ಹೊರದೇಶದಲ್ಲಿ ಪ್ರದರ್ಶನ ನೀಡಿದ ಪ್ರಥಮ ಕಲಾವಿದ ಎನ್ನುವ ಹೆಗ್ಗಳಿಕೆಯ ಕಲಾವಿದ ದಿವಂಗತ ಪೇತ್ರಿ ಮಾಧವ ನಾಯ್ಕ್ ಇವರ ಸಂಸ್ಮರಣಾ ದಿನ ಮತ್ತು ಅವರ ಹೆಸರಿನ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಶುಕ್ರವಾರ ಕನ್ನಾರು ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಸಭಾಭವನದಲ್ಲಿ ಜರುಗಿತು. ಕಾರ್ಯಕ್ರಮದಲ್ಲಿ ಯಕ್ಷಗಾನ ಗುರು ಶ್ರೀಧರ ಹೆಬ್ಬಾರ್ ಮಾತನಾಡಿ, ಬಡಗುತಿಟ್ಟಿನ ಸಂಪ್ರದಾಯಬದ್ಧ ಯಕ್ಷಗಾನ ಕಲೆಯ ಜೊತೆ ಮರಾಠಿ ಸಮುದಾಯದ ಮೇಳದ ಕಲಾವಿದರಾಗಿ ಗುರುತಿಸಿಕೊಂಡ ಪೆತ್ರಿ ಮಾಧವನಾಯ್ಕ್ ಯಕ್ಷಗಾನದ ಸವ್ಯಸಾಚಿ ಎನಿಸಿಕೊಂಡ ಮಾಧವನಾಯ್ಕರು ಬಡಗುತಿಟ್ಟಿನ ಯಕ್ಷಗಾನ ಕಲೆ ಮತ್ತು ಕಲಾವಿದರ ಘನತೆ ಹೆಚ್ಚಿಸಿದವರು ಎಂದರು.
ಆ ಒಂದು ಕೀಚಕ ವಧೆ ಮಾಡಿದರೆ ನಾನು ಕೀಚಕ ಮಾತ್ರ ಮಾಡುವುದು, ಮತ್ತೆ ಯಾವ ವೇಷವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಮಾಡುವುದೇ ಇಲ್ಲ ಅಂತ ಹೇಳ್ತಾರೆ. ಮಾಧವ ನಾಯ್ಕರು ಹಾಗಲ್ಲ, ಭೀಮ ಮಾಡಲಿಕ್ಕೂ ಸಮರ್ಥ, ಯಾವ ವೇಷವೂ ಕೊಡಲಿ ಬೇಕಾದರೆ ಆ ವೇಷವನ್ನು ಮಾಡಲಿಕ್ಕೆ ಸಮರ್ಥ ಕಲಾವಿದ ಅಂತ ಹೇಳಿದರೆ ನಮ್ಮ ಊರಲ್ಲಿ ಕಿರಾತ ಆಗಲಿ, ಬಣ್ಣದ ವೇಷ ಆಗಲಿ, ಯಜ್ಞ ವೇಷ ಆಗಲಿ, ಮುಂಡಾಸ ಆಗಲಿ, ಎಲ್ಲ ವರ್ಗದ ಜಾತಿಯ ವೇಷವನ್ನು ಮಾಡುವುದಿದ್ರೆ ನಮ್ಮ ಭಾವ ಮಾಧವ ನಾಯ್ಕರು ಮಾತ್ರ. ಹಾಗಂತ ನಮಗೆ ಮಾಡಲಿಕ್ಕೆ ಆಗುದಿಲ್ಲ. ಯಾಕಂತ ಹೇಳಿದ್ರೆ ಅವರಾಗಿ ನಾವು ವಿದ್ಯೆಗೆ ಅಭ್ಯಾಸ ಮಾಡಲಿಲ್ಲ, ಎಲ್ಲವೂ ಕೊಡ್ತೇವೆ, ಮಾಡ್ತೇವೆ, ಮಾಡಿದ್ರು ಅದು ಕಾರ್ಯಕ್ಕೆ ಬರುವುದಿಲ್ಲ. ನಾನು ಕಿರಾತ ಮಾಡ್ತೇನೆ ಅಥವಾ ನಮ್ಮ ಕುಂಡ ನಾಯಕರು ಎರಡು ವೇಷ ಮಾಡಿದ್ದಾರೆ, ಆದರೆ ಎಲ್ಲ ಜಾತಿ ವೇಷ ಮಾಡಿ ಅವರು ಹಾಗೆ ನಮಗೆ ಕೀರ್ತಿ ಪಡೆಯಲಿಕ್ಕೆ ಆಗಲಿಲ್ಲ. ಯಾಕೆಂದ್ರೆ ಈಗ ಕಲಾವಿದರಿಗೆ ಸ್ವಾರ್ಥ, ನಾನು ಹೆಚ್ಚಿನವಾಗಬೇಕು, ನಾನು ಹೆಚ್ಚಿನವಾಗಬೇಕು, ನಾನು ಸಂಪಾದನೆ ಮಾಡಬೇಕೆಂಬ ಅಭಿಲಾಷೆ. ಮಾಧವ ನಾಯಕರಿಗೆ.